ಎಲ್ಲರಿಗೂ ನಮಸ್ತೆ. ನೋಡಿ, ಮದುವೆದ ಕಾರ್ಯಕ್ರಮ ಎಲ್ಲ ಮುಗೀತು. ಮದುವೆ, ಎಂಗೇಜ್ಮೆಂಟು, ಫಂಕ್ಷನ್ಸ್ ಎಲ್ಲ ಆಯಿತು. ಮಧ್ಯದಲ್ಲಿ ಒಂದಿನ ಫ್ರೀ ಇದ್ವಿ. ಆ ಟೈಮಲ್ಲಿ ಎಲ್ಲಿಗಾನ ಹೊರಗೋಗಿ ಬರೋಣ ಅಂದ್ಕೊಂಡು ಮುರುಡೇಶ್ವರದಿಂದ ಒಂದು 25-26 ಕಿಲೋಮೀಟ್ರ್ ದೂರದಲ್ಲಿ ಹೊನ್ನಾವರ ಇದೆ. ಹೊನ್ನಾವರ ನೇಚರ್ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ನಾನು ಫೇಸ್ಬುಕ್ಕಲ್ಲಿ, ಆನ್ಲೈನಲ್ಲೆಲ್ಲ ನೋಡಿದ್ದೆ. ಸೊ 25 ಕಿಲೋಮೀಟ್ರಲ್ಲಿ ಹೋಗಿ ಬರೋಣ ಅಂತ ಒನ್ ಡೇ ಒಂದು 3 ಅವರ್ಸ್ ನಾವಲ್ಲಿ ಹೋದ್ವಿ. ನೋಡಿ, ಅಲ್ಲಿ ಬೋಟಿಂಗ್ ಇದೆ. ಅಲ್ಲಿನ ನಿಸರ್ಗ, ಅಲ್ಲಿ ನೇಚರು ತುಂಬ ತುಂಬ ತುಂಬಾ ಚೆನ್ನಾಗಿದೆ. ಬಿಟ್ಟು ಬರಲಿಕ್ಕೆ ಮನಸ್ಸಾಗಿಲ್ಲ. ನಾನು ಮೊದಲೆಲ್ಲ ಸರ್ಚ್ ಮಾಡ್ತಾ ಇರ್ತೀನಿ, ತುಂಬ ನೇಚರ್ ತುಂಬ ಚೆನ್ನಾಗಿರೋ ಪ್ಲೇಸಸ್. ಅದರೊಳಗೆ ಹೊನ್ನಾವರ ಅಲ್ಲಿ ನಿಯರ್ ಇರೋದ್ರಿಂದ ಸೊ ಹೋಗಿ ಬಂದ್ವಿ. ಬೋಟಿಂಗ್ ಹೋಗಿದ್ವಿ. 1 ಅವರ್ ಬೋಟಿಂಗ್ ಇರುತ್ತೆ. ಹೋಗ್ತಾಯಿದ್ರೆ ಎಷ್ಟು ಚೆಂದ ಇದೆ ಅಂದರೆ ಗಿಡ ಮರಗಳು, ಆ ನಿಶಬ್ದವಾದ ಆ ನದಿಲಿ ಹೋಗ್ತಾಯಿದ್ರೆ ಅಲ್ಲಿಂದ ಹೊರಗೆ ಬರೋಕ್ಕೆ ಇಷ್ಟ ಆಗಲಿಲ್ಲ. ಆಮೇಲೆ ಈ ವಿಡಿಯೋಸ್ಗೆ, ಈ ಫೋಟೋಸ್ಗಳಿಗೆ ತುಂಬ ಚೆನ್ನಾಗಿದೆ. ಪ್ರೀ ವೆಡ್ಡಿಂಗ್ ಶೂಟ್ಗಳೆಲ್ಲ ನಡೀತಿತ್ತು. ಅದೆಲ್ಲ ತುಂಬ ಬಂದು ಇಲ್ಲಿ ಮಾಡ್ಕೊತಾರಂತೆ. ಅಷ್ಟು ಚೆನ್ನಾಗಿತ್ತು ಫೋಟೋ ಶೂಟ್ ಎಲ್ಲನೂ. ನಾನು ಸಾಕಷ್ಟು ಅಲ್ಲಿ ಹಿಡ್ದಿದ್ದೀನಿ. ಇಲ್ಲಿ ಎಲ್ಲವೂ ಕೂಡ ಹಾಕೋಕ್ಕಾಗಲ್ಲ ಅಂತ ಎಡಿಟ್ ಮಾಡಿ ಸಾಧ್ಯ ಆದಷ್ಟು ಹಾಕಿದ್ದೀನಿ. ನೋಡಿ, ಅಲ್ಲಲ್ಲೇ ತಾವರೆ ಹೂಗಳು ಕೈಗೆ ಸಿಕ್ತಿತ್ತು, ಚಿಕ್ಕ ಚಿಕ್ಕ ಹೂಗಳು ಆ ನೀರಲ್ಲಿ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಆ ಕಡೆ ಹೋದಾಗ ಹೋಗಿ ಬನ್ನಿ. ಬೋಟಿಂಗ್ ಹೌಸೇ ಇದೆಯಂತೆ, ಬಟ್ ನಮಗೆ ಟೈಮ್ ಇರಲಿಲ್ಲ. ಸೊ ನಾವು ಬೋಟಿಂಗ್ ಅಷ್ಟೇ ಹೋಗಿ 1 ಅವರ್ ಬಂದ್ವಿ. ನೇಚರ್ ತುಂಬ ಚೆನ್ನಾಗಿತ್ತು. ನೋಡಿ, ಕೂತ್ಕೊಂಡು ಎಲ್ಲ ಒಂದು ಗ್ರೂಪ್, ಒಂದು ನಾವೊಂದು 10ರಿಂದ 12 ಜನ ಹೋದ್ವಿ. ಹೋಗೋ ಇದಿರಲಿಲ್ಲ, ಬಟ್ ನಾವು ಬೇರೆ ಕಡೆ ಹೋಗೋಣ ಅಂದ್ಕೊಂಡು ಲಾಸ್ಟಿಗೆ ನಮಗೆ ನಿಯರ್ ಟೈಮ್ ಇದ್ದಿದ್ದು ನಮಗೊಂದು 3 ಅವರ್ಸು. ಅದು ನೆಕ್ಸ್ಟು ಬೀಗ್ರೂಟದ ಫಂಕ್ಷನ್ಸ್ ಇತ್ತು. ಸೊ ಆ 3 ಅವರ್ಸಲ್ಲಿ ಹೋಗಿ ಬಂದ್ಬಿಡೋಣ ಅಂತ ಹೋದ್ವಿ. ನೋಡಿ, ಅಲ್ಲೆಲ್ಲ ನದಿ ಅಂಚಲ್ಲಿ ಮನೆಗಳಿದೆ. ಅವ್ರ ವ್ಯಾಪಾರ ಏನು ಅಂತಂದರೆ, ಈ ಥರ ಬೋಟಿಂಗಲ್ಲಿ ಹೋಗೋರಿಗೆ ಜ್ಯೂಸು, ಆಮೇಲೆ ಟೀ ಕಾಫಿ ಈ ಥರದ್ದು ಎಲ್ಲ ಮಾರೋವಂಥ ಪ್ಲೇಸ್ ಅದು. ನೋಡಿ, ಹಂಚಲ್ಲಿರೋ ಮನೆಯವರೆಲ್ಲನೂ ಮಜ್ಜಿಗೆ, ಕೋಕೋ ಅಂತೆಲ್ಲ ಮಾರ್ತಾರೆ. ಈ ಥರ ಇತ್ತು. ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಪಾಪ ಅವ್ರಿಗೆ ಇದೇ ಬಿಸ್ನೆಸ್ ಆಗಿರೋದ್ರಿಂದ. ನಾವು ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಕೋಕೋ ಅಂತ ಇದು ನಿಂಬೆಹಣ್ಣು ಜ್ಯೂಸು, ರೆಡ್ ಕಲರ್ ಇರುತ್ತೆ, ಅದನ್ನು ಕೋಕೋ ಅಂತಾರೆ. ಅದು ಮಜ್ಜಿಗೆ, ಮಸಾಲೆ ಮಜ್ಜಿಗೆ ಅಂದ್ಕೊಟ್ರು, ಅದು ತುಂಬ ಚೆನ್ನಾಗಿತ್ತು. ನೋಡಿ, ತುಂಬ ಹಂಗೆ ಅಲ್ಲಿದೆ ಒಂದು 10-15 ಈ ಥರ ಮನೆಗಳ ಮುಂದೆನೇ ಹಾಕ್ಕೊಂಡಿದ್ದಾರೆ. ನಾವೊಂದು ಕಡೆ ನಿಲ್ಲಿಸ್ಕೊತಾ ಇದ್ದೀವಿ. ನೋಡಿ, ಅಲ್ಲಿ ಫ್ರೆಶ್ಶಾಗಿ ಮನೆಯಲ್ಲೇ ಮಾಡಿ ಮನೆ ಹಿಂಭಾಗದಲ್ಲೇ ಅವರು ಹೀಗೆ ಇಟ್ಕೊಂಡ್ಬರ್ತಾರೆ. ನೋಡಿ, ಇದೇ ಕೋಕೋ ನಿಂಬೆಹಣ್ಣು ಜ್ಯೂಸ್ ಮಿಕ್ಸು, ನ್ಯಾಚುರಲ್ ಅಂತೆ ಅದು. ಚೆನ್ನಾಗಿತ್ತು. ಮೈಗೂ ಆ ಬಿಸಿಲಿಗೆ ತಂಪಾಗುತ್ತೆ ಅಂತ ತೊಗೊಂಡ್ವಿ ಇದನ್ನು. ಮಜ್ಜಿಗೆನೂ ಕೂಡ ಚೆನ್ನಾಗಿತ್ತು. ನೋಡಿ, ಅಲ್ಲೆಲ್ಲ ಕುಡ್ಕೊಂಡು ಮತ್ತೆ ಮೂವ್ ಆದ್ವಿ. ಅಲ್ಲಲ್ಲೇ ಕೆಲವೊಂದು ಸ್ಪಾಟ್ಗಳಿದೆ. ಅಲ್ಲಿ ಫೋಟೋಗ್ರಾಫ್ ಮಾಡ್ಕೊಳ್ಳೋಕ್ಕೆ 300, 400 ಈ ಥರ ಹೇಳಿದ್ರು. ಸೊ ಬೇಡ, ನಾವು ಮೊಬೈಲಲ್ಲೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ನೋಡಿ, ಎಲ್ಲ ಹೋಗ್ತಾ ಇದ್ದೀವಿ. ರವಿ ಅವ್ರು ಇವರೆಲ್ಲ ಆರಾಮಾಗಿ ಕೂತಿದ್ದಾರೆ. ನಾನಂತೂ ಫೋಟೋಶೂಟಲ್ಲಿ ಫುಲ್ ಬ್ಯುಸಿ ಆಗಿದೆ. ಯಾಕಂದರೆ ನಾನು ನೇಚರ್ ಮಧ್ಯೆ ಈ ಥರ ಫೋಟೋಸು ವೀಡಿಯೋಸ್ ಮಾಡೋದು ತುಂಬ ಇಷ್ಟ. ಸಾಧ್ಯ ಆದಷ್ಟು ನಾನು ಕೂತ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಫೋಟೋಸಲ್ಲಿ ಇಟ್ಕೊಂಡೆ. ನೋಡಿ, ನೇಚರ್ ಮಾತ್ರ ಹೇಳಿ ಮಾಡಿಸಿದಂಗಿದೆ. ಅಲ್ಲಿ ಒಂದು 10 ನಿಮಿಷ ಕೂತ್ಕೊಂಡ್ಬಿಟ್ರೆ ಸಾಕು, ಎಷ್ಟೇ ಮೈಂಡ್ ಬ್ಯುಸಿ ಇದ್ರೂ ಫ್ರೀ ಆಗ್ತೀವಿ. ನೋಡಿ, ಎಲ್ಲ ನಿಂತು ಹಿಡಿಸ್ಕೊಂಡೆ. ಸ್ವಲ್ಪ ಬೋಟಿಂಗ್ ಪಾಪ ಹೋಗ್ತಾಯಿದ್ರು, ನನಗೆ ಭಯ ಆದರೂ ಕೂಡ ನಿಂತ್ಕೊಂಡು ಫೋಟೋಸೆಲ್ಲ ಹಿಡಿಸ್ಕೊಂಡೆ ಅಲ್ಲಿ. ನೋಡಿ, ಎಷ್ಟು ದೂರಕ್ಕೆ ನೋಡಿದ್ರು ಅಷ್ಟು ಚೆನ್ನಾಗಿದೆ ನೇಚರೆಲ್ಲ, ನಿಶಬ್ದವಾಗಿದೆ, ತುಂಬ ಚೆನ್ನಾಗಿದೆ. ಮುರುಡೇಶ್ವರ ತುಂಬ ಬಿಸಿ, ಆದರೆ ಬಟ್ ಇಲ್ಲಿ ತಂಪು ಇತ್ತು, ನೋಡಲಿಕ್ಕೂ ಚೆಂದ ಇತ್ತು ಹೊನ್ನಾವರ. ಮತ್ತೊಂದು ಸಲ ನಾವು ಅಲ್ಲಿಗೆ ಹೋಗಿ ಬರಬೇಕು, ಅಲ್ಲಿಗೆ ಟ್ರಿಪ್ ಹಾಕಿ ಫುಲ್ ಆ ಸರೌಂಡಿಂಗ್ ಎಲ್ಲ ಹೋಗಿ ಬರಬೇಕು ಅಂದ್ಕೊಂಡಿದ್ದೀವಿ. ಮಕ್ಕಳೆಲ್ಲ ನೀರೆಲ್ಲ ಆಡಿಕೊಂಡು ಕೆಳಗಿಂದ ನೀರೆತ್ತೆಲ್ಲ ಹಾಕ್ಕೊಂಡು ಆಡ್ಕೊಂಡು ಕೂತಿದ್ರು. ನೋಡಿ, ಏನೋ ತಿಂತಾ ಇದ್ದಾರೆ ನಮ್ಮ ಹಸ್ಬೆಂಡು. ನೋಡಿ, ಎಷ್ಟು ದೂರ ನೋಡಿದ್ರು ಎಷ್ಟು ದೊಡ್ಡ ನದಿ ಅದೆಲ್ಲ. ಹೊನ್ನಾವರ ಅಷ್ಟು ಚೆಂದ ಇದೆ ಅಂತ ಗೊತ್ತಿಲ್ಲ. ಈ ಫೇಸ್ಬುಕ್ಕಲ್ಲಿ ನಾನು ಒಂದು ಚೆಕ್ ಮಾಡಿದಾಗ ಪ್ರಕೃತಿ ತುಂಬ ಇಷ್ಟಪಡುವಂಥ ಜಾಗಗಳಲ್ಲಿ ಇದು ಒಂದು ಪ್ಲೇಸ್ ಅಂದ್ಬಿಟ್ಟು ನಾನು ನೋಡಿದೆ. ಆಗ ಹೋಗಬೇಕಪ್ಪ ಅಂದ್ಕೊತಿದ್ದೆ. ಬಟ್ ಈ ಮುರುಡೇಶ್ವರಕ್ಕೆ ಹೋಗಿದ್ದಕ್ಕೆ ಅದನ್ನು ಕೂಡ ಹೋಗಿ ಬಂದು ನೋಡ್ಕೊಂಡು ಬಂದಂಗಾಯಿತು. ಬಟ್ ಟೈಮ್ ತುಂಬ ಕೊಡಲಿಕ್ಕಾಗಲಿಲ್ಲ ಅಲ್ಲಿ, ನಮಗೆ ಟೈಮ್ ಇರಲಿಲ್ಲ. ಸಾಧ್ಯ ಆದಷ್ಟು ಒಂದು 2-3 ಅವರ್ಸ್ ಹೋಗಿ ವಾಪಸ್ ಬಂದ್ವಿ ನಾವು. ನೋಡಿ, ಎಲ್ಲ ನಮ್ಮ ಜೊತೆ ಬಂದವರೆಲ್ಲ ಆರಾಮಾಗಿ ಕೂತಿದ್ದಾರೆ ಬೋಟಿಂಗು. ಮಕ್ಳಿಗೂ ತುಂಬ ಇಷ್ಟ ಆಯಿತು. ನೋಡಿ, ಫೋಟೋಶೂಟೆಲ್ಲ ಮಾಡಿಸ್ಕೊಂಡ್ವಿ. ಎಷ್ಟು ಚೆಂದ ಬಂದಿದೆ ನೋಡಿ ಫೋಟೋಸೆಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಆ ಬೋಟಿಂಗು ಆ ಇದಕ್ಕೆಲ್ಲ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಫೋಟೋಸೂ. ನನಗಂತೂ ಅಲ್ಲಿಂದ ಬರೋಕ್ಕೆ ಇಷ್ಟ ಆಗ್ತಿಲ್ಲ. ಫೋಟೋಸ್ ಎಷ್ಟು ಇಟ್ಕೊತಿದ್ರು ಸಮಾಧಾನ ಆಗ್ತಿಲ್ಲ, ಅಷ್ಟು ಫೋಟೋಸ್ ಇಟ್ಕೊಂಡೆ. ನೋಡಿ, ಅಲ್ಲಿಂದ ತಾವರೆ ಹೂವಿನ ಚಿಕ್ಕ ಚಿಕ್ಕ ತಾವರೆ ಹೂ ಥರನೇ ಇದೆ, ಅದನ್ನ ಎತ್ತೆಲ್ಲ ಫೋಟೋಸ್ ಇಟ್ಕೊಂಡ್ವಿ. ನೋಡಿ, ಎಷ್ಟು ಚೆಂದ ಇದೆ ನೋಡಿ ಫೋಟೋಸ್ ಇದೆಲ್ಲ. ಇದೆಲ್ಲ ಹೊನ್ನಾವರ ಬೋಟಿಂಗ್ ನಾವು ಹೋಗಿ ಬಂದಿದ್ದಂತಹ ಫೋಟೋಸು. ಸಣ್ಣದಾಗಿ ಒಂದು ವಿಡಿಯೋ ಮಾಡಿದೆ. ತುಂಬ ಚೆನ್ನಾಗಿದೆ ಪ್ಲೇಸು. ಆ ಸೈಡ್ ಹೋದಾಗ ಎಲ್ಲ ಹೋಗಿ ಬನ್ನಿ ಅಂತಲೇ ನಾನು ಹೇಳ್ತೀನಿ. ನೋಡಿ, ಎಲ್ಲ ಎಂಜಾಯ್ ಮಾಡಿದ್ರು, ಮಕ್ಕಳಿಂದ ಹಿಡಿದು ಆಂಟಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ. ಹೋಗಿದ್ದಕ್ಕೂ ನಮಗೇನು ಮೋಸ ಆಗಲಿಲ್ಲ, ತುಂಬ ಚೆನ್ನಾಗಿತ್ತು. ನೋಡಿ, ತೆಂಗಿನ ಮರಗಳು ನೋಡಿ ಎಲ್ಲ ಬಾಕೊಂಬಿಟ್ಟಿದೆ. ತೆಂಗಿನಕಾಯಿ ಎಲ್ಲ ಪಾಪ ನೀರಲ್ಲಿ ಬೀಳುತ್ತೆ, ನಾನು ಅಲ್ಲಿರೋದೆಲ್ಲ ಗೊತ್ತಿಲ್ಲ. ಸೈಡಲ್ಲಿರೋದೆಲ್ಲ ಬಾಗಿ ನದಿಗೆ ಚಾಚ್ಕೊಂಡಿದೆ, ಮುತ್ತು ಕೊಡೋ ಥರ ನದಿಗೆ ಚಾಚ್ಕೊಂಡಿದೆ. ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ವೀಡಿಯೋಸ್ ನೋಡಿ.